ಹಸುಗಳಿಗೆ ಕುರಿಗಳಿಗೆ ಹುಲ್ಲು ತಗೊಬೇಕಂತ ಹೋದರೆ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ ಗುರು. ಇದನ್ನ ಹೇಳ್ತಾರೆ ಅವರು, ಮುಕ್ಕಾಲು ಲೋಡು ಒಂದು ಲೋಡ್ ಇರುತ್ತೆ ಇದು. ಇದನ್ನು ಅವ್ರು 15,000 ಹೇಳ್ತಾರೆ ಒಂದು ಲೋಡಿಗೆ. ಎಷ್ಟಿದೆ ಆದರೂ ಹೊಸ ಹುಲ್ಲಿದು, ಈ ಸರಿ ಬೆಳ್ತಿರೋದು. ಇದು ಬಿಟ್ಟರೆ ಇನ್ನೊಂದು ಐತಿ. ಏನಾದ್ರು ಸ್ವಲ್ಪ ಕಡಿಮೆ ರೇಟ್ ಹೇಳಂತ ಹೇಳಿದ್ರೆ 500 1000 ಕಡಿಮೆ ಕೊಡು ಅಂತ ಹೇಳ್ತಾರೆ ಅಷ್ಟೇ. ನೋಡಿ, ಇದು ಎರಡು ಲೋಡ್ ಐತಿ ಇದು. ಈ ಎರಡು ಲೋಡಿಗೆ ಅವರು 20,000 ಹೇಳ್ತಾರೆ. ಹುಲ್ಲು ಮಾತ್ರ ಚೆನ್ನಾಗೈತಿ, ಎಲ್ಲ ಈ ಸರಿ ಇದೆ ಅದು. ಅದು ಬೇಸಿಗೆಗಾಲಕ್ಕೆ ಕೊಯ್ದು ಹಾಕಿರೋದು ಅವರು. ಯಾಕಂದರೆ ಹಸುಗಳಿಗೆ ಕುರಿಗಳಿಗೆ ಹುಲ್ಲು ಈ ಟೈಮಲ್ಲಿ ಜಾಸ್ತಿ ರೇಟ್ ಹೇಳ್ತಾರೆ, ಯಾಕಂದರೆ ಎಲ್ಲಿ ಬೆಳೆದಿರಲ್ಲ, ಹಾಗಾಗಿ. ಆಮೇಲೆ ಇದು ಇರೋದು ಕರೆಕ್ಟ್ ಮುಕ್ಕಾಲು ಲೋಡಿಲ್ಲ. ಈ ರೇಟ್ ಕೇಳ್ಬಿಟ್ರೆ ಶಾಕಾಗಿ ಹೋಗ್ತೀರ ನೀವು. ಇದು 18,000 ಅಂತೆ ಒಂದು ಲೋಡಿಗೆ. ಒಂದು ಲೋಡ್ ಇಲ್ಲ ಕರೆಕ್ಟಾಗಿದೆ.